Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಅನ್ನ ಭಾಗ್ಯ ಯೋಜನೆಯಲ್ಲಿ ಹಲವಾರು ಬದಲಾವಣೆಗಳು ಆಗ್ತಾ ಇದೆ. ಸೊ ಜೊತೆಗೆ ಇವಾಗ ಏನು ಐದು ಕೆ ಜಿ ಅಕ್ಕಿ ಕೊಡೋ ಬದಲು ಹಣವನ್ನ ನೀಡ್ತಾ ಇದ್ರು. ಸೊ ಅದ್ರ ಬದಲು ಹಲವಾರು ಪದಾರ್ಥಗಳನ್ನ ನೀಡೋದಾಗಿ ಸರ್ಕಾರ ಒಂದು ಮಾಹಿತಿಯನ್ನ ನೀಡಿದೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಇನ್ ಮುಂದೆ ಅಕ್ಕಿ ಹಣ ಬರೋದಿಲ್ವಾ? ಸೊ ಏನ್ ಮಾಡ್ತಾರೆ, ಯಾವ ಒಂದು ಪದಾರ್ಥವನ್ನ ಕೊಡ್ತಾರೆ, ಸರ್ಕಾರ ಏನು ಒಂದು ಡಿಸಿಷನ್ ಅನ್ನ ತೆಗೆದುಕೊಂಡಿದೆ, ಯಾವಾಗಿಂದ ಸ್ಟಾರ್ಟ್ ಮಾಡ್ತಾರೆ ಈ ರೀತಿಯಂತ ಬೇರೆ ಪದಾರ್ಥಗಳನ್ನ ಕೊಡೋದಕ್ಕೆ ಅಂತ ನಿಮ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ನೀವೇನಾದ್ರೂ ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಾಗಿದ್ದು ರೇಷನ್ ಕಾರ್ಡ್ ಇರುವಂತಹ ಪ್ರತಿಯೊಂದು ಫಲಾನುಭವಿಗಳು ಕೂಡ ಈ ಮಾಹಿತಿಯನ್ನ ಶೇರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂತಹ ಒಂದು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದ ನೋಟಿಫಿಕೇಶನ್ ಎಲ್ಲರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ಲರಿಗಿಂತ ಮೊದಲು ವಿಡಿಯೋನ ನೀವೇ ನೋಡಬಹುದು. ಒಂದ್ ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಿದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ಫಾಲೋ ಮಾಡಿ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದಾರೆ ಎಲ್ರಿಗೂ ಕೂಡ ಹೃದಯ ಪೂರ್ವಕ ಧನ್ಯವಾದಗಳು ಅಂತ ಕೂಡ ಹೇಳ್ತೀನಿ. ಎಸ್ ಫ್ರೆಂಡ್ಸ್, ಅನ್ನಭಾಗ್ಯ ಯೋಜನೆಯಲ್ಲಿ ಮೊದಲೆಲ್ಲ ಏನ್ ತಿಳಿಸ್ಕೊಡ್ತಿದ್ರು ಅಂತ ಅಂದ್ರೆ ನಿಮಗೆ ಐದು ಕೆಜಿ ಅಕ್ಕಿ ಏನ್ ಬರ್ತಾ ಇದೆ ಇವಾಗ, ಸೊ ಅದು ಬರ್ತಿರೋದು ಕೇಂದ್ರ ಸರ್ಕಾರದ ಕಡೆಯಿಂದ. ಇನ್ನ ಐದು ಕೆಜಿ ಅಕ್ಕಿ ಹಣ ಏನ್ ನೀಡ್ತಾ ಇದ್ದಾರೆ ಅದು ಬಂದು ರಾಜ್ಯ ಸರ್ಕಾರದ ಕಡೆಯಿಂದ ಬರ್ತಿರುವಂತದ್ದು. ಸೊ ಮೊದಲೆಲ್ಲ ತಿಳಿಸ್ಕೊಟ್ಟಿದ್ರು ನಮಗೆ ಕೇಂದ್ರ ಸರ್ಕಾರ ಸಪೋರ್ಟಿವ್ ಆಗಿ ನಿಂತಿಲ್ಲ. ಸೊ ನಾವು ಹಲವಾರು ರಾಜ್ಯಗಳಲ್ಲಿ ಆ ಅಕ್ಕಿಯನ್ನ ಕೇಳ್ಕೊಳ್ತಾ ಇದೀವಿ. ಸೊ ಅವ್ರೇನಾದ್ರೂ ಕೊಟ್ರೆ ನಿಮ್ಗೆ ಅಕ್ಕಿಯನ್ನೇ ಕೊಡ್ತೀವಿ, ಹಣವನ್ನ ಸ್ಟಾಪ್ ಮಾಡಿ ಅಂತ ಮೊದಲು ಹೇಳಿದ್ರು. ಬಟ್ ಹತ್ತತ್ರ ಹೇಳಿ ಅವರು ವರ್ಷ ಆಗೋದಕ್ಕೆ ಬಂತು, ಆಲ್ರೆಡಿ ಯೋಜನೆಗಳು ಸ್ಟಾರ್ಟ್ ಆಗಿ ವರ್ಷ ಆಯ್ತು. ಸೊ ಹಾಗಾಗಿ ಇವಾಗ ಸರ್ಕಾರ ಏನ್ ಮಾಡಿದೆ ಅಂತ ಅಂದ್ರೆ ಒಂದು ಆ ಏನು ಅಂತ ಅಂದ್ರೆ ಇವಾಗ ಜನರಲ್ಲೇನೆ ಪ್ರಶ್ನೆಯನ್ನ ಕೇಳಿದ್ದಾರೆ ಜನರಿಗೆ, ಈ ಯಾವ ಒಂದು ಹಣ ಕೊಟ್ರೆ ಬೆಟರಾ ಅಥವಾ ಅಕ್ಕಿ ಕೊಟ್ರೆ ಬೆಟರಾ, ಅಕ್ಕಿ ಬದಲು ಬೇರೆ ಏನಾದ್ರೂ ಕೊಟ್ರೆ ಬೆಟರಾ? ಸೊ ಈ ರೀತಿಯಾದಂತಹ ಒಂದು ಜನರ ಹತ್ರ ಮಾಹಿತಿಯನ್ನ ಕಲೆಕ್ಟ್ ಮಾಡಿದ್ದಾರೆ ಸರ್ಕಾರದ ಕಡೆಯಿಂದಾನೆ ಅಂತಾನೆ ಹೇಳ್ಬೋದು. ಸೊ ಈ ರೀತಿ ಕಲೆಕ್ಟ್ ಮಾಡಿದಾಗ ಹಲವಾರು ಜನ ಏನ್ ಮಾಡಿದ್ದಾರೆ, ಹಣ ಬೆಟರ್ ಅಂತ ಹೇಳಿದ್ದಾರೆ. ಇನ್ನ ಹಲವಾರು ಜನ ಈ ಒಂದು ಅಕ್ಕಿಯನ್ನ ಕೊಡೋದೇ ಬೆಟರ್ ಅಂತ ಹೇಳಿದ್ದಾರೆ. ಅದು ಅತಿ ಹೆಚ್ಚು ಏನ್ ಹೇಳಿದ್ದಾರೆ ಅಂತ ಅಂದ್ರೆ ಅಡಿಗೆಗೆ ಯೂಸ್ ಆಗುವಂತಹ ಒಂದು ಪದಾರ್ಥಗಳನ್ನ ಕೊಟ್ರೆ ನಮ್ಗೆ ಇನ್ನೂ ಕೂಡ ಯೂಸ್ ಆಗುತ್ತೆ ಅನ್ನೋ ಒಂದು ಮಾಹಿತಿಯನ್ನ ಜನರು ನೀಡಿದ್ದಾರೆ, ಅವರ ಒಂದು ಅಭಿಪ್ರಾಯವನ್ನ ನೀಡಿದ್ದಾರೆ ಅಂತಾನೆ ಹೇಳ್ಬೋದು. ಇವಾಗ ಸರ್ವೆ ಮಾಡಿದ್ದಾರೆ. ಸೊ ಯಾ ಸರ್ವೆಯಲ್ಲಿ ಬಂದಿರುವಂತಹ ಒಂದು ಮಾಹಿತಿ ಇದು ಅಂತಾನೆ ಹೇಳ್ಬೋದು. ಸೊ ಕೇಂದ್ರ ಸರ್ಕಾರದಿಂದ ಇವಾಗ ಏನ್ ಹೇಳಿದ್ರು ಅಂತ ಅಂದ್ರೆ ನಮ್ಮ ಕಡೆಯಿಂದ ನಾವು ಹತ್ತು ಕೆಜಿ ಅಕ್ಕಿಯನ್ನ ಕೊಡೋದಕ್ಕೆ ರೆಡಿ ಇದೀವಿ, ಸರ್ಕಾರ ಬೇಕಿದ್ರೆ ಕೊಂಡ್ಕೊಂಡು ನೆಕ್ಸ್ಟ್ ನೀವು ಮುಂದಿನ ಪ್ರೊಸೀಜರ್ ಅನ್ನ ಮಾಡ್ಕೋಬಹುದು ಅಂತ ಸ್ವಲ್ಪ ದಿನಗಳ ಹಿಂದೆ ಅಂತಂದ್ರೆ ಫಿಫ್ಟೀನ್ ಡೇಸ್ ಬ್ಯಾಕ್ ಏನೋ ಹೇಳಿದ್ರು. ಸೊ ಅದ್ರ ಬಗ್ಗೆನೂ ಕೂಡ ನಿಮ್ಗೆ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದೆ. ಬಟ್ ಇವಾಗ ಈ ರೀತಿಯಾದಂತಹ ಒಂದು ಸರ್ವೆ ಮಾಡಿದಾಗ ಜನರು ಹೇಳಿರುವಂತಹ ಮಾಹಿತಿ ಪ್ರಕಾರ ಇವಾಗ ನಾನು ಏನ್ ಹೇಳ್ತೀನಿ, ಈ ಒಂದು ಪದಾರ್ಥಗಳನ್ನ ಇನ್ನ ಎರಡು ತಿಂಗಳಲ್ಲಿ ಸರ್ಕಾರ ನೀಡುತ್ತೆ ಅನ್ನೋ ಒಂದು ಮಾಹಿತಿ ಇದೆ ಅಂತಾನೆ ಹೇಳ್ಬೋದು. ಸೊ ಯಾವ ಒಂದು ಆ ಪದಾರ್ಥ ಅಂತ ಹೇಳೋದಾದ್ರೆ ಆ ಎಣ್ಣೆ ಆಗಿರ್ಬೋದು, ಸಕ್ಕರೆ ಆಗಿರ್ಬೋದು, ಜೊತೆಗೆ ಬೇಳೆ, ಸೊ ತೊಗರಿ ಬೇಳೆ ಆಗಿರ್ಬೋದು ಅಥವಾ ಬೇರೆ ಬೇಳೆ ಏನಾದ್ರೂ ಕೊಡ್ಬೋದು ಅವರು. ಬೇಳೆ ಅಂದ್ರೆ ನಮಗೆ ಮೈಂಡ್ ಸೆಟ್ಗೆ ಬರೋದು ತೊಗರಿ ಬೇಳೆ ಅಂತಾನೆ ಅಲ್ವಾ, ಜೋ ಸೊ ಹಾಗಾಗಿ ಹೇಳ್ತಿರುವಂತದ್ದು. ಸೊ ಈ ಒಂದು ಮೂರು ಪದಾರ್ಥಗಳನ್ನ ಆ ನೀಡೋದಾಗಿ ಸ್ವಲ್ಪ ಸರ್ವೆಯಲ್ಲಿ ಜಾಸ್ತಿ ಅಂತ ಅಂದ್ರೆ ಮಾಹಿತಿ ಬಂದಿರುವಂತದ್ದು. ಸೊ ಇದನ್ನ ಲೈಕ್ ಮಾಡಿರುವಂತದ್ದು ಜನಗಳು ಅಂತಾನೆ ಹೇಳ್ಬೋದು. ಸೊ ಇನ್ನು ಎರಡು ತಿಂಗಳಲ್ಲಿ ಈ ರೀತಿಯಾದಂತಹ ಒಂದು ಪದಾರ್ಥಗಳನ್ನ ಕೊಡೋದಾಗಿ ಸರ್ಕಾರ ತಿಳಿಸಿದೆ. ಸೊ ಇವರು ಇವತ್ತೇ ಕೊಡ್ತೀವಿ ನಾಳೆನೇ ಕೊಡ್ತೀವಿ ಅಂತ ಹೇಳ್ತಾರೆ, ಯಾವುದೇ ಕಾರಣಕ್ಕೂ ಕೂಡ ಕೊಡೋದಿಲ್ಲ. ಇನ್ನ ಎರಡು ತಿಂಗಳು ಟೈಮ್ ಅನ್ನ ತೆಗೆದುಕೊಂಡಿದ್ದಾರೆ. ಸೊ ಅಷ್ಟರೊಳಗಡೆ ಹಣವನ್ನ ಸ್ಟಾಪ್ ಮಾಡಿ ಈ ರೀತಿಯಾದಂತಹ ಒಂದು ಪದಾರ್ಥಗಳನ್ನ ಕೊಡ್ತಾರೆ. ಇವಾಗ ಏನ್ ಐದು ಕೆಜಿ ಅಕ್ಕಿ ಬರ್ತಿತ್ತು ಕೇಂದ್ರದಿಂದ, ಅದರಲ್ಲಿ ಮೂರ್ ಕೆಜಿ ಅಕ್ಕಿ ಎರಡು ಕೆಜಿ ರಾಗಿಯನ್ನ ಕೊಡ್ತಿದ್ರು. ಇನ್ನ ಉಳಿದಂತಹ ಐದು ಕೆಜಿಗೆ ಏನ್ ಮಾಡ್ತಿದ್ರು, ರಾಜ್ಯ ಸರ್ಕಾರ ಹಣವನ್ನ ಹಾಕ್ತಾ ಇತ್ತು. ಇವಾಗ ಆ ಒಂದು ಹಣವನ್ನ ಸ್ಟಾಪ್ ಮಾಡಿ ಈ ರೀತಿಯಾದಂತಹ ಪದಾರ್ಥಗಳನ್ನ ಕೊಡೋದಾಗಿ ಡಿಸೈಡ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ನೋಡೋಣ, ಇನ್ ಎರಡು ತಿಂಗಳು ಅಂತ ಹೇಳಿದರೆ ಯಾವಾಗಿಂದ ಕೊಡ್ತಾರೆ ಅಂತ ಕನ್ಫರ್ಮ್ ಹೇಳಿದ್ಮೇಲೆ ನಿಮ್ಗೆ ಮಾಹಿತಿಯನ್ನ ಕೂಡ ತಿಳಿಸ್ಕೊಡ್ತೀವಿ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದು ತುಂಬಾನೇ ಮುಖ್ಯ ಆಗುತ್ತೆ. ಸೊ ನಿಮ್ಗೆ ಏನನ್ಸುತ್ತೆ ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇನ್ನೊಬ್ರಿಗೂ ಕೂಡ ಶೇರ್ ಮಾಡಿ. Thank you friends, bye bye.